ರುಚಿಯಾಗಿ ಸುಲಭವಾಗಿ ಮಾಡೋ ಅಂಥ ಮಸಾಲ ವಡೆ. ಚಿಕ್ಕ ಕಪ್ಪಲ್ಲಿ 1 ಕಪ್ಪಷ್ಟು ಕಡಲೆಬೇಳೆ ಇದ್ದರೆ ಸಾಕು, ಮನೆಯವರು ಎಲ್ಲರೂ ಕೂಡ ಸಫಿಷಿಯೆಂಟಾಗಿ ತಿನ್ಬೋದು. ಅಷ್ಟು ವಡೆ ರೆಡಿ ಆಗತ್ತೆ. ಸುಲಭ ಅಂದರೆ ಸುಲಭವಾಗಿ ಮಾಡ್ಬೋದು, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಕುರುಂ ಕುರುಂ ಕಡಲೆಬೇಳೆ ಮಸಾಲೆ ವಡೆ. ನಾನಿಲ್ಲಿ ಚಿಕ್ಕ ಕಪ್ಪಲ್ಲಿ 1 ಕಪ್ಪಷ್ಟು ಕಡಲೆಬೇಳೆನ ನೆನೆಸ್ಬಿಟ್ಟು ತೊಗೊಂಡಿದ್ದೀನಿ. ಇದು ಕೈನಲ್ಲಿ ಪ್ರೆಸ್ ಮಾಡಿದ್ರೆ ನೋಡಿ ಈ ಥರ ಹಿಂಗೆ 2 ಭಾಗ ಆಗಬೇಕು, ಅಲ್ಲಿ ತನಕನೂ ಕೂಡ ನೆನಿಬೇಕಾಗತ್ತೆ. ಒಂದು 3 ಅವರ್ಸ್ ನೆನೆದ್ರೂ ಕೂಡ ತುಂಬ ಚೆನ್ನಾಗಿ ಬೇಳೆ ವಡೆ ಬರುತ್ತೆ. ಆದಷ್ಟು ಚೆನ್ನಾಗಿರೋ ಅಂಥ ಕಡಲೆಬೇಳೆನೇ ತೊಗೊಳ್ಳಿ ಸ್ನೇಹಿತರೆ. ಇದನ್ನು ಒಂದು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ನೀರನ್ನೇನು ಕೂಡ ಹಾಕೊಳ್ಬಾರ್ದು, ಇದು ರುಬ್ಬಬೇಕಾದ್ರೆ ಸ್ವಲ್ಪ ಕೂಡ ನೀರನ್ನು ಹಾಕಬೇಡಿ, ಹಾಗೆಯೇ ಗ್ರೈಂಡ್ ಮಾಡ್ಕೊಬೇಕಾಗತ್ತೆ. ನಾನು ಒಂದೇ ಸಲ ಹಾಕೋತಾ ಇದ್ದೀನಿ, ಸ್ವಲ್ಪ ಈ ಜಾರ್ಗೆ ಆಗತ್ತೆ, ನಾನು ಕಡಿಮೆ ಕ್ವಾಂಟಿಟಿ ತಗೊಂಡಿರೋದ್ರಿಂದ. ಇದ್ರ ಜೊತೆ ನಾನು 1 ಇಂಚಷ್ಟು ಶುಂಠಿನೂ ಕೂಡ ಹಾಕ್ತಾ ಇದ್ದೀನಿ. ಶುಂಠಿ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಆಗೋದಿಲ್ಲ ಮತ್ತು ಡೈಜೆಷನ್ ತುಂಬ ಚೆನ್ನಾಗಾಗತ್ತೆ, ಫ್ಲೇವರು ಕೂಡ ತುಂಬ ಚೆನ್ನಾಗಿರುತ್ತೆ. 1 ಇಂಚಷ್ಟು ಹಾಕೋತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ನಮ್ಮ ಮನೆಯಲ್ಲಿ ಮೀಡಿಯಮ್ ಆಗಿ ಖಾರ ತಿನ್ನೋದ್ರಿಂದ 3 ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡು ಇದನ್ನು ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಕೂಡ ಇದಕ್ಕೆ ನೀರನ್ನು ಹಾಕಬಾರ್ದು. ನೋಡಿ ಈ ರೀತಿಯಾಗಿ ಮಾಡ್ಕೊಳ್ಬೇಕಾಗತ್ತೆ. ಪೂರ್ತಿ ಫೈನ್ ಪೇಸ್ಟು ಕೂಡ ಹಾಕಬಾರ್ದು, ಅದೇ ರೀತಿಯಾಗಿ ಪೂರ್ತಿ ತರಿ ತರಿಯಾಗಿಯೂ ಇರಬಾರ್ದು. ಈ ಒಂದು ಕನ್ಸಿಸ್ಟೆನ್ಸಿನಲ್ಲಿ ಇದ್ದರೆ ವಡೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಮಸಾಲ ಇಂಗ್ರೀಡಿಯೆಂಟ್ಸನ್ನು ಆ್ಯಡ್ ಮಾಡಬೇಕಾಗತ್ತೆ. ಏನೆಲ್ಲ ಹಾಕ್ಕೋಬೇಕು ಬನ್ನಿ ನೋಡೋಣ. ಫೈನ್ ಚಾಪ್ ಮಾಡಿರುವಂಥ ಒಂದು ಮೀಡಿಯಮ್ ಸೈಜಿಂದು ಈರುಳ್ಳಿಯನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆದಷ್ಟು ಸೊಪ್ಪನ್ನೇ ತಗೊಳ್ಳಿ ಸ್ನೇಹಿತರೆ, ಕಡ್ಡಿಗಿಂತನೂ ಸೊಪ್ಪು ಚೆನ್ನಾಗಿರಲಿ. ಸ್ವಲ್ಪ ಸಬ್ಸಿಗೆ ಸೊಪ್ಪು. ಸಬ್ಸಿಗೆ ಸೊಪ್ಪು ಹಾಕೋದ್ರಿಂದ ಒಂದು ಎಕ್ಸ್ಟ್ರಾ ಫ್ಲೇವರ್ ಅಂತ ಹೇಳ್ಬೋದು. ಒಂದು 2 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಕ್ರಿಸ್ಪಿನೆಸ್ಗೋಸ್ಕರ ಅಕ್ಕಿ ಹಿಟ್ಟನ್ನು ಹಾಕ್ತಾ ಇರೋದು. ಚಿಟಿಗೆ ಸೋಡಾ, ರುಚಿಗೆ ಉಪ್ಪು. ಇಷ್ಟನ್ನು ನಾವು ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಹೇಳ್ದಾಗೆ ಯಾವುದೇ ರೀತಿಯಾಗಿರುವಂಥ ನೀರನ್ನು ಹಾಕೋದು ಬೇಡ. ಆದಷ್ಟು ಈ ಥರ ಹಿಂಗೆ ಡ್ರೈ ಪೇಸ್ಟನ್ನೇ ನಾವು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಡ್ರೈ ಆಗಿನೇ ಅದರಲ್ಲಿರೋ ಅಂಥ ನೀರಿನ ಅಂಶದಿಂದನೇ ಸಾಕು, ಈ ರೀತಿಯಾಗಿರೋ ಅಂಥ ನಮಗೆ ಒಂದು ಹಿಟ್ಟು ರೆಡಿ ಆಗತ್ತೆ. ನೋಡಿ ಕರೆಕ್ಟಾಗಿದೆ ಕನ್ಸಿಸ್ಟೆನ್ಸಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ.
ನೋಡಿ, ನೀವೇ ನೋಡ್ತಾ ಇದ್ದೀರಲ್ವಾ, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಇದನ್ನು ಉಂಡೆ ಥರ ಮಾಡ್ಕೊಳ್ಬೇಕಾಗತ್ತೆ. ನೀವು ದೊಡ್ಡದಾಗಿ ಬೇಕಾದರೂ ಮಾಡ್ಕೊಳ್ಬೋದು ಅಥವಾ ಚಿಕ್ಕದಾಗಿ ಬೇಕಾದರೂ ಮಾಡ್ಕೊಳ್ಬೋದು. ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಉಂಡೆಗಳನ್ನು ಒಂದೇ ಸಲ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಈ ರೀತಿ ಮಾಡಿಟ್ಕೊಳ್ಳೋದ್ರಿಂದ ಟೈಮ್ ಸೇವಿಂಗ್ ಅಂತ ಕೂಡ ಹೇಳ್ಬೋದು, ಬೇಗ ಕೂಡ ಆಗತ್ತೆ. ಸೊ ನಾನು ಪ್ರತಿಯೊಂದನ್ನು ಕೂಡ ಇದೇ ರೀತಿಯಾಗಿ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ನಾನು ಹೇಳ್ದಾಗೆ ಚಿಕ್ಕ ಕಪ್ಪಲ್ಲಿ ಒಂದು ಕಪ್ಪಷ್ಟು ಹಾಕ್ಕೊಂಡ್ರೆ ಸುಮಾರು ಒಂದು 20ರಿಂದ 25 ವಡೆಗಳು ರೆಡಿ ಆಗುತ್ತೆ ಸ್ನೇಹಿತರೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಕರೆಕ್ಟಾಗಿ ಎಲ್ಲ ಕೂಡ ಒಂದೇ ಅಳತೆನಲ್ಲಿ ಬರುತ್ತೆ. ನೋಡಿ, ಇವಾಗ ರೆಡಿ ಆಗಿದೆ. ಇದನ್ನು ಈ ರೀತಿಯಾಗಿ ಮಾಡಿ ಇಟ್ಕೊಂಡ್ರೆ ಜಸ್ಟ್ ಇದನ್ನು ಈ ಥರ ಹೆಂಗೆ ನೋಡಿ ಎರಡು ಕೈ ಮಧ್ಯ ಇಟ್ಬಿಟ್ಟು ಪ್ರೆಸ್ ಮಾಡಿದ್ರೆ ಸಾಕು, ವಡೆ ಶೇಪಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲದನ್ನು ಕೂಡ ಇದೇ ರೀತಿಯಾಗಿ ಮಾಡಿಟ್ಕೊಂಡ್ಬಿಡೋಣ. ನಾನು ಇದನ್ನು ಎರಡು ಇಬ್ಬೆ ಮಾಡ್ಕೋತಾ ಇದ್ದೀನಿ, ಅರ್ಧ ಅರ್ಧ ಒಂದು ಇಬ್ಬೆ ಹಾಕೋತಾ ಇದ್ದೀನಿ. ನಾವು ಎಣ್ಣೆ ಕ್ವಾಂಟಿಟಿ ಎಷ್ಟು ಇಟ್ಕೊಂಡಿರ್ತೀವಿ ಅದ್ರ ಮೇಲೆ ವಡೆಗಳನ್ನು ಹಾಕೊಬೇಕಾಗತ್ತೆ. ಆದಷ್ಟು ನಾವು ಎಣ್ಣೆಗೆ ಬಿಟ್ಟ ತಕ್ಷಣ ಅದು ಒಳಗಡೆ ಹೋಗಿ ಆಚೆ ಬರಬೇಕು, ಅಂದರೆ ಎಣ್ಣೆಯಲ್ಲಿ ಚೆನ್ನಾಗಿ ಮುಳುಗಬೇಕು ಸ್ನೇಹಿತರೆ. ಯಾವಾಗಾದರೂ ಅಷ್ಟೇ ನಾವು ಏನೇ ಡೀಪ್ ಫ್ರೈ ಮಾಡ್ತೀವಿ ಅಂತ ಅಂದರೂ ಕೂಡ ಎಣ್ಣೆ ಕ್ವಾಂಟಿಟಿ ಜಾಸ್ತಿ ಇರಬೇಕಾಗತ್ತೆ. ಪ್ರತಿಯೊಂದನ್ನು ಇದೇ ರೀತಿಯಾಗಿ ಮಾಡಿ ಎತ್ತಿಟ್ಕೊಳ್ಬೋದು. ಇವಾಗ ನಾನಿಲ್ಲಿ ಎಣ್ಣೆಯನ್ನು ಮೀಡಿಯಂ ಫ್ಲೇಮ್ನಲ್ಲಿ ಬಿಸಿ ಮಾಡ್ಕೊಂಡಿದ್ದೆ. ಇದಕ್ಕೆ ಸ್ವಲ್ಪ ಆ ಒಡೆದು ಮಿಶ್ರಣ ಏನಿದೆ ಅಲ್ವಾ, ಅದನ್ನು ಎಣ್ಣೆಗೆ ಹಾಕ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಮೇಲೆ ಬಂದಿದೆ. ಇವಾಗ ನಾವು ಒಂದೊಂದಾಗಿ ಆ ಎಣ್ಣೆಗೆ ಎಷ್ಟು ಇಡಿಸುತ್ತೆ ಅಷ್ಟು ವಡೆಗಳನ್ನು ಹಾಕ್ತಾ ಬರೋಣ. ಇಲ್ಲಿ ಒಂದ್ಸಲಿಗೆ ಸುಮಾರು ಒಂದು 10 ವಡೆಗಳು ಹಿಡಿತಾ ಇದೆ. ನಾನು ಹೇಳ್ದಾಗೆ ಯಾವಾಗಲೇ ಆದರೂ ಅಷ್ಟೇ ನಾವು ಡೀಪ್ ಫ್ರೈ ಮಾಡಬೇಕಾದ್ರೆ ಎಣ್ಣೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಇರಲಿ. ಈ ಒಂದು ಇಂಗ್ರೀಡಿಯೆಂಟ್ಸನ್ನು ಹಾಕಿ ಈ ಮೆಥಡಲ್ಲಿ ಮಾಡೋದ್ರಿಂದ ಸ್ವಲ್ಪ ಕೂಡ ಎಣ್ಣೆನ ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ ಮತ್ತು ಕ್ರಿಸ್ಪಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇದೇ ರೀತಿಯಾಗಿ ಪ್ರತಿಯೊಂದು ಇಬ್ಬೆನೂ ಕೂಡ ನಾವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಎಲ್ಲಿ ತನಕ ಫ್ರೈ ಮಾಡಬೇಕು ಅಂದರೆ ಆ ಬಬ್ಬಲ್ಸ್ ಎಲ್ಲ ಕಡಿಮೆ ಆಗ್ತಾ ಬರಬೇಕು ಸ್ನೇಹಿತರೆ. ಆವಾಗ ಈ ತುಂಬ ಚೆನ್ನಾಗಿ ಬರ್ತಾ ಇದೆ ವಡೆ ಅಂತ ಹೇಳಿಬಿಟ್ಟು. ಇನ್ನು ಬಬ್ಬಲ್ಸ್ ಜಾಸ್ತಿ ಇದೆ ಅನ್ಬೇಕಾದ್ರೆ ತೆಗೆಯೋದಕ್ಕೆ ಹೋಗಬೇಡಿ, ಒಳಗಡೆ ಭಾಗ ಬೆಂದಿರೋದಿಲ್ಲ. ಸೊ ಬಬ್ಬಲ್ಸ್ ಕಡಿಮೆ ಆಗ್ತಾ ಆಗ್ತಾ ಚೆನ್ನಾಗಿ ಬೆಂದಿರುತ್ತೆ ಮತ್ತು ಕಲರ್ ಕೂಡ ಚೇಂಜ್ ಆಗ್ತಾ ಬರುತ್ತೆ. ನೋಡಿ, ನೀವೇ ನೋಡ್ತಾ ಇದ್ದೀರಾ, ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ಇಲ್ಲಿ ತನಕ ನಾವು ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಒಳಭಾಗ ಕೂಡ ತುಂಬ ಚೆನ್ನಾಗಿ ಫ್ರೈ ಆಗತ್ತೆ. ಸೊ ಇವಾಗ ಇದು ರೆಡಿ ಆಗಿದೆ. ಇದೇ ರೀತಿಯಾಗಿ ಬೇರೆ ಇಬ್ಬೆನೂ ಕೂಡ ಸ್ವಲ್ಪ ಸ್ವಲ್ಪ ಎಣ್ಣೆಗೆ ಬಿಟ್ಕೊತ ಫ್ರೈ ಮಾಡ್ಕೊಳ್ಳೋಣ.
ನೋಡ್ತಾ ಇರ್ಬೋದು ನೀವು, ಕರಂ ಕರಂ ಕುರುಂ ಕುರುಂ ಮಸಾಲ ಕಡಲೆಬೇಳೆ ವಡೆ ರೆಡಿಯಾಗಿದೆ. ಸ್ವಲ್ಪ ಕೂಡ ಎಣ್ಣೆನ ಅಬ್ಸರ್ವ್ ಮಾಡ್ಕೊಂಡಿಲ್ಲ. ಕ್ರಿಸ್ಪಾಗಿ ಸಾಫ್ಟಾಗಿ ಸೂಪರ್ ಆಗಿತ್ತು. ಟೀ ಟೈಮ್ ಸ್ನ್ಯಾಕ್ಸ್ ಆಗ್ಬೋದು, ತಿಂಡಿಗಾಗ್ಬೋದು, ಊಟಕ್ಕಾಗ್ಬೋದು. ಹೇಳಿ ಮಾಡಿಸಿರೋವಂಥ ರೆಸಿಪಿ ಬೇಗ ಅಂದರೆ ಬೇಗನೆ ಮಾಡಿಬಿಡ್ಬೋದು. ಕಡಲೆಬೇಳೆ ಒಂದು ರೆಡಿ ಇತ್ತು ಅಂತ ಅಂದರೆ 5 ನಿಮಿಷದಲ್ಲೆಲ್ಲ ಈ ಒಂದು ವಡೆಯನ್ನು ಮಾಡಿಬಿಡ್ಬೋದು. ನಿಮ್ಮೆಲ್ರಿಗೂ ಇಷ್ಟ ಆಯ್ತಲ್ವಾ? ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.